ಎಲ್ರಿಗೂ ನಮಸ್ಕಾರ. ಏನಿವತ್ತು ಕೆಂಪೇಗೌಡ 516ನೇ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ಇವತ್ತು ನಮ್ಮ ಒಕ್ಕಲಿಗರ ಸಮುದಾಯದಲ್ಲಿ ನಮ್ಮ ಕುಲಬಾಂಧವರೆಲ್ಲ ಎಲ್ಲ ಅಣ್ಣ ತಮ್ಮಂದಿರು ಮತ್ತು ಎಲ್ಲರೂ ಸೇರಿ ಇವತ್ತು ನಮ್ಮ ಕೆಂಪೇಗೌಡ ಜಯಂತಿಯನ್ನು ಇಲ್ಲಿ ಪೂಜೆ ಕಾರ್ಯಕ್ರಮ ಮಾಡಿ ಇವತ್ತು ಸರಳವಾಗಿ ತಾಲೂಕಿನಂತ ಸರಳವಾಗಿ ಕೆಂಪೇಗೌಡ ಜಯಂತಿ ಮಾಡಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಒಂದು ಡೇಟ್ ಫಿಕ್ಸ್ ಮಾಡಿ ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ, ಕೆಂಪೇಗೌಡ ಜಯಂತಿಯನ್ನು ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ ನಮ್ಮ ಕಮಿಟಿಯ ಮತ್ತು ನಮ್ಮ ಸಮುದಾಯದವರು ಎಲ್ಲರೂ ಸೇರಿ ಮಾತಾಡಿ ಒಂದು ಡೇಟನ್ನು ಫಿಕ್ಸ್ ಮಾಡ್ತಾರೆ. ಬರೋ ದಿನಗಳಲ್ಲಿ ಡೇಟ್ ಫಿಕ್ಸ್ ಮಾಡಿದ್ಮೇಲೆ ಇವತ್ತು ಹಳ್ಳಿಗಳಲ್ಲಿ ಹುಮ್ಮಸ್ಸಾಗಿದ್ದಾರೆ. ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ ಎಲ್ಲ ನಮ್ಮ ಕುಲಬಾಂಧವರು ಅದ್ಧೂರಿಯಾಗಿ ಮಾಡ್ಬೇಕಂತೇಳಿ ಇವತ್ತು ಪಂಚಾಯತ್ ಪಂಚಾಯತಿಂದ ಬರ್ತಾಯಿತ್ತು, 30 ಪಂಚಾಯತ್ಗಳು. ಇವತ್ತು ಒಂದು ನೆಕ್ಸ್ಟು ಡೇಟ್ಗೆ ಅಲ್ಲಿ ಅಲ್ಲಿಂದನೂ ಬರೋಕ್ಕೆ ರೆಡಿಯಾಗಿದ್ದಾರೆ. ಅಷ್ಟು ಹುಮ್ಮಸ್ಸಾಗಿದ್ದಾರೆ ಮಾಡಬೇಕಂತೇಳಿ. 2018ರಲ್ಲಿ ಮಾಡಿದ್ರು, ಅದಕ್ಕನ್ನು ಅದ್ಧೂರಿಯಾಗಿ ಮಾಡಬೇಕಂತೇಳಿ ನಮ್ಮ ಸಮುದಾಯರು ಎಲ್ಲರೂ ಸಹ ಇವತ್ತು ಮಾಡಬೇಕಂತ ಒಂದು ಇದು ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಕುಲಬಾಂಧವರಿಗೆ ನಾನು ನಿಜವಾಗ್ಲೂ ನಮಸ್ಕರಿಸ್ತೀನಿ. ಯಾಕಂದರೆ ಇಷ್ಟು ಅದ್ಧೂರಿಯಾಗಿ ಮಾಡಬೇಕಂತ ಅವರ ಒಂದು ಹುಮ್ಮಸ್ಸು ಇದ್ದಾಗ ನಮ್ಮ ಕಮಿಟಿಯವರು ಸಹ ಅವ್ರು ಸಹಕರಿಸಿ ಒಳ್ಳೆಯ ಒಂದು ಡೇಟನ್ನು ಫಿಕ್ಸ್ ಮಾಡಿ ಆ ಡೇಟ್ಗೆ ನಾವು ಅವ್ರಿಗೆ ಹೇಳಿದಾಗ, ಅವ್ರು ತಿಳಿಸಿದಾಗ ಇವತ್ತು ಡಿಪಾಲ್ ಕೂಡ ಮಾಡಿದ್ರು, ಚೆನ್ನಾಗಿ ಮಾಡಿದ್ರು, ಅದ್ದೂರಿಯಾಗಿ ಮಾಡಿದ್ರು. ಅವ್ರಿಗೆ ಒಂದು ವರ್ಷ ವರ್ಷ ನಾವು ಮಾಡ್ತೀವಿ, ನಮಗೊಂದು ಇದು ಪರ್ಮಿಷನ್ ಕೊಡಬೇಕು ಅಂತ. ಮುಂದಿನ ದಿನಗಳಲ್ಲಿ ವರ್ಷ ವರ್ಷನೂ ಮಾಡೋ ಥರ ಅದ್ದೂರಿಯಾಗಿ ಮಾಡೋ ಥರ ಹೇಳೋಣ. ಇವತ್ತು ಒಂದು ಡೇಟ್ ಫಿಕ್ಸ್ ಮಾಡಿ ಒಂದು ಮಾಡಿ ಇದೇ ರೀತಿ ನಾವು ನಡೆಸ್ಬೇಕಂತೇಳಿ ಇವತ್ತು ಈ ಸಮುದಾಯ ಭವನದಲ್ಲಿ ಒಂದು ಕೆಂಪೇಗೌಡ ಜಯಂತಿಯನ್ನು ನಮ್ಮ ಕುಲಬಾಂಧವರು ಮತ್ತು ನಮ್ಮ ಎಲ್ಲ ಮುಖಂಡರು ಬಂದು ಇವತ್ತು ಹಿರಿಯರು ಬಂದು ಇವತ್ತು ಜಯಂತಿಯನ್ನು ಆಚರಣೆ ಮಾಡಿದ್ದಾರೆ. ಎಲ್ರಿಗೂ ನಮಸ್ಕಾರ.